ಶ್ರೀ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಮಹಾಲಿಂಗೇಶ್ವರ ಜಾತ್ರೆಯು ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಜಾತ್ರಾ ನಿಮಿತ್ತವಾಗಿ ಸ್ಪರ್ಧೆಗಳನ್ನು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಯೋಜಿಸಲಾಗಿದ್ದು, ಒಂದು ಜೋಡೆತ್ತಿನ ಗಾಡಿ ಷರತ್ತು ಅ ಘಟಕ ಪ್ರಥಮ ಬಹುಮಾನ ಒಂದು ಲಕ್ಷದ ಒಂದು ನೂರ ಹನ್ನೊಂದು ರೂಪಾಯಿ. ಎರಡು ಜೋಡೆತ್ತಿನ ಗಾಡಿ ಷರತ್ತು ಬ ಘಟಕ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರ ಒಂದು ರೂಪಾಯಿ. ಮೂರು ಕುದುರೆ ಗಾಡಿ ಷರತ್ತು ಬ ಘಟಕ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ. ನಾಲ್ಕು ಜೋಡಿನ ನವರಥರ ಕುದುರೆ ಗಾಡಿ ಷರತ್ತು ಪ್ರಥಮ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ. ಹಲ್ಲು ಹಚ್ಚದ ಹೋರಿ ಒಂದು ಕುದುರೆ ಗಾಡಿ ಷರತ್ತು ಪ್ರಥಮ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ. ಕುದುರೆ ಷರತ್ತು ಪ್ರಥಮ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ. ಎಕ್ಕಾ ಕುದುರೆ ಗಾಡಿ ಷರತ್ತು ಪ್ರಥಮ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ. ಓಡುವ ಷರತ್ತು ಪ್ರಥಮ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ. ಮತ್ತು ಸಾಯಂಕಾಲ ಜಗದ್ಗುರು ಶ್ರೀ ಮಹಾಲಿಂಗೇಶ್ವರ ರಥೋತ್ಸವ ಜರುಗಿತ್ತು. ವರದಿಗಾರ Vittal Bajantri, U K first news, Belagavi.
ಕುದುರೆ ಗಾಡಿಗಳು ದೂರ ಹೆಚ್ಚುವರಿ ಗಾಡಿಗಳು.